ತಿಕೋಟ ತಾಲ್ಲೂಕಿನ ಹೊನವಾಡ ಗ್ರಾಮದ ಶ್ರೀ ಶಂಕರಲಿಂಗ ಮಠದಲ್ಲಿ ಶ್ರಾವಣ ಮಾಸದ ಪ್ರಯುಕ್ತ ನಡೆದ ಶಿವ ಪುರಾಣ ಕಾರ್ಯಕ್ರಮದಲ್ಲಿ ಇಂದು ಪಾರ್ವತಿ ಪರಮೇಶ್ವರ ವಿವಾಹ ಕಲ್ಯಾಣೋತ್ಸವ ಕಾರ್ಯಕ್ರಮ ಜರುಗಿತು. ವರದಿ ಧರೆಪ್ಪ, one X news, Tikota.
ಅರ್ಶಿನ ಬೇಡ, ಅರ್ಶಿನ ಬೇಡ ಏಕ ಅರ್ಶಿನ ಬೇಡ ಎಲ್ಲ.
ಕೇಳ್ರಿ ಗುರುಗಳ ಅವ್ರ ದೇವ್ರ ಹಾಡ.
ಈ ಕಡೆ ಸರಿ, ಈ ಕಡೆ ಸರಿ, ಒಯ್ದ ಬಿಡ್ರಿ ಆ ಕಡೆ.
ಬಾಣತ್.
ಕಲ್ಯಾಣೈಕ ನಿದಾನ ಭೂತಮಿತಿ ವತ್ಕಾಲಾದಿ ಪತ್ನೇತಿ ಮೌಲ್ಯಂ ಸದಾ ಕುರ್ವಾತ ಸದಾ ಮಂಗಲಂ ತದೇವ ಲಗ್ನಂ ಸುದೀವಂ ಸುದೇವ ತಾರಾಬಲಂತು ಚಂದ್ರಬಲಂತು ವಿದ್ಯಾಬಲಂತು ದೈವಲಂತು ಗೌರಿ ಪತೆ ತೇಂಗ್ರಿಂ ಪಾರ್ವತಿ ಪರಮೇಶ್ವರ ತಾವರಾಜ ಮಂಗಲಂ ದೇವಂ ಪಾರ್ವತಿ.
ಸರಿ ಸರಿ ಸರಿ, ಅಲ್ಲಿ ಫೋಟೋ ಹೊಡ್ಕೊರ್ಲ ಇದೊಂದು. ಆ ಏ ಕಾವು, ಏ ಕಾವು, ಸರಿಲ್ಲ ಅಂತ ಫೋಟೋ ಹೊಡ್ಕೊಳತ್ತಾರ. ಅಟ್ಟ ನಿಂದ್ರ, ಅಟ್ಟ ಅಟ್ಟ. ಹಾ, ಅಟ್ಟ ನಿಂದ್ರ. ನೋಡಲ್ ನೋಡಲ್, ನೋಡ್ರಿ, ಹೊಡ್ರಿ ಹೊಡ್ರಿ. ಅಲ್ಲಿ ನೋಡಲ್, ನೀವು ಫೋಟೋ ಹೊಡ್ಕೊಳತ್ತಾರ. ಸಕ್ರೆ ಹಾಕ್ಲತ್ತಾರ ಅವ್ರು. ಸಕ್ರೆ ಹಾಕೋದ್ ಹೊಡ್ರಿ ನೀವು ಫೋಟೋ. ಕುಂದ್ರಿ ಎಲ್ಲಾರು ಕುಂದ್ರಿ.
ಬಹಳ ವಿಶೇಷ ದೊಡ್ಡ ಏಟು ಮಾತು ಬಂದು ಹೋಗೋದು ಇವೆಲ್ಲ ಮುಗಿಸ್ತೇವೆ. ತಾವೆಲ್ಲ ಶಿವನಾಮ ಸ್ಮರಣೆಯನ್ನು ಘೋಷಣೆ ಮಾಡಬೇಕು. ಶಿವಾಯ ನಮಃ, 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 ಶಿವಾಯ ತಾಪತ್ರಯದಿಂದ, ಬಡತನದಿಂದ, ದಾರಿದ್ರ್ಯದಿಂದ, ಸಕಲ ರೋಗಗಳಿಂದ, ರುಜಿನಾದಿಗಳಿಂದ ಮುಕ್ತರಾಗಿರಿ. ಈ ಶರೀರ ಇರೋ ತನಕ ಈ ಲೋಕದಲ್ಲಿ, ಈ ಲೋಕದಲ್ಲಿ ಇರತಕ್ಕ ದಿವ್ಯ ಭೋಗಗಳ ಪ್ರಾಪ್ತಿ ಆಗ್ತಾವ. ಈ ಶರೀರ ತ್ಯಾಗದ ನಂತರ ಪರಮಾತ್ಮ ಅವರಿಗೆ ದಿವ್ಯ ಮೋಕ್ಷವನ್ನು ಕೊಟ್ಟ ಕರುಣಿಸ್ತಾನ ಅಂತ ತಿಳ್ಕೊಂಡು ಇಲ್ಲಿ.
ಪಾರ್ವತಿಯರ ಕಲ್ಯಾಣವನ್ನು ಮಾಡಿದ್ರು, ಮದುವೆಯನ್ನು ಮಾಡಿದ್ರು. ಇದರಂತೆ ಕೈಲಾಸದಲ್ಲಿ ಎಲ್ಲ ಋಷಿಮುನಿಗಳು, ಸಾಕಷ್ಟು ಸಂತರು, ಭಕ್ತರು, ಅಲ್ಲಿ ನಾರಾಯಣ, ಲಕ್ಷ್ಮಿ, ಬ್ರಹ್ಮ, ಸರಸ್ವತಿ, ಇಂದ್ರ, ಇಂದ್ರಾಣಿ ಎಲ್ಲ ಅವರ ಸಮ್ಮುಖದಲ್ಲಿ ಆ ಪಾರ್ವತಿ ಪರಮೇಶ್ವರ ಮದುವೆ ಮುಗೀತು. ಪಾರ್ವತಿ ಪರಮೇಶ್ವರ ಮದುವೆ ಆದ ಕೂಡಲೇ ಅಲ್ಲಿ ಎಷ್ಟು ದಿನ ಉಳ್ಕೊಂಡ ಪರಮೇಶ್ವರ ಆನಂದದಿಂದ ಏನಲ್ಲಿ ಸಡಗರ ಕೂಡಿತ್ತು, ಏನಷ್ಟು ವೈಭವದಿಂದ ಮದುವೆ ಆಗಿತ್ತು. ಪರಮಾತ್ಮ ಕೈಲಾಸ ಹೋಗುವ ಮಾತು ಅಷ್ಟ ಸಡಗರದಿಂದ ನೀವು ಹ್ಯಾಂಗ ಮಾಡಿರುವ ತಾಯಿ, ಇಷ್ಟ ಸಡಗರದಿಂದ ಮದುವೆ ನಡೆದಿತ್ತು. ಪರಮಾತ್ಮ ಕೈಲಾಸ ಮಾತು ಅಲ್ಲಿ ಉಳಿದಿರ್ತದ. ಎಷ್ಟು ದಿನ ನಿಂತ ಅಲ್ಲಿ ಅಂತ ಕೇಳ, ಐದು ದಿವಸ ಮಾವನ ಮನ್ಯಾಗ ನಿಂತ. ಶಿವ ಹೋಗತಕ್ಕ ಉಳಿದ ದೇವತೆಗಳು ಹೋಗಲಿಲ್ಲ ತಮ್ಮ ತಮ್ಮ ಲೋಕಗಳಿಗೆ. ಏನ್ ಮಾಡಿದ್ರು? ಐದು ದಿವಸ ಅವರು ನಿಂತರು. ಸಮಸ್ತ ಋಷಿಮುನಿಗಳು, ದೇವತೆಗಳು, ದಾನವರು, ಮಾನವರು ಎಲ್ಲರೂ ಐದು ದಿನಗಳವರೆಗೆ ಅಲ್ಲಿ ವಿವಿಧ ರೀತಿಯಿಂದ ಭೋಜನದ ಅಡಿಗೆಯನ್ನು ಮಾಡಿ ಅವರೆಲ್ಲ ಮನಸ್ಸನ್ನು ಸಂತೃಪ್ತಗೊಳಿಸಿ ಹೋಗ್ತಾ ಬಂದಿರತಕ್ಕಂತ ಋಷಿ ಮುನಿಗಳಿಗೆ, ಅಲ್ಲಿ ದೇವತೆಗಳಿಗೆ ಸಾಕಷ್ಟು ಅವ್ರಿಗೆ ಏನ್ ಬೇಕಾಗಿತ್ತು ಒಡವೆ ವಜ್ರಗಳು ದಾನ ರೂಪದಿಂದ ಕೊಟ್ಟು ಅವ್ರನ್ನೆಲ್ಲ ಸಮಾಧಾನ ಪಡಿಸಿದ. ಆಮೇಲೆ ಐದು ದಿವಸ ಆದ್ಮೇಲೆ ಎಲ್ಲಾ ದೇವತೆಗಳು ಆ ಪರ್ವತ ರಾಜನ ಬಂದು ಕೈ ಮುಗಿದು, ಯಪ್ಪ ಪರ್ವತ ರಾಜ, ನಮ್ಮ ಮನಸ್ಸಿಗೆ ಬಹಳ ಆನಂದ ಆಯ್ತು, ಎಲ್ಲಾ ರೀತಿಯ ಶಿವನ ಈ ವಿವಾಹವನ್ನ ಏನೊಂದು ವಿಘ್ನಗಳು ಬರಲಾರ್ದ ಹಾಗೆ ಎಲ್ಲವೂ ಅತ್ಯಂತ ಶೋಭಾಯಮಾನವಾಗಿ ನಡೆಸಿಕೊಟ್ಟಪ್ಪ, ಅದಕ್ಕಾಗಿ ಇನ್ನು ನಮ್ಮ ನಮ್ಮ ಮನೆಗಳು ತೆರಳ್ತೀವಿ ಅಂತ ತಿಳ್ಕೊಂಡು ಬ್ರಹ್ಮ, ವಿಷ್ಣು, ಇಂದ್ರ, ಲಕ್ಷ್ಮಿ, ಸರಸ್ವತಿ ಸಕಲ ದೇವಾನು ದೇವತೆಗಳೆಲ್ಲ ಹೇಳಿದಾಗ ಮತ್ತೆ ಅವರೆಲ್ಲ ಹೋದ ಶಿವನು ಹೆಂಗ್ ನಿಂದಿರ್ತಾನೆ? ತನ್ನ ಹೆಂಡತಿಯನ್ನ ಕರ್ಕೊಂಡು ಹೋಗ್ಲಕ್ ನಿಂತ. ಐದು ದಿವಸ ಆದ ಕೂಡಲೇ ಹೆಂಡತಿಯನ್ನ ಪಾರ್ವತಿ ದೇವಿಯನ್ನ ಕರ್ಕೊಂಡು ಹೋಗ್ಲಕ್ ನಿಂತ ಕೈಲಾಸಕ್ಕ. ಹೋಗ್ತಕ್ಕಂಥ ಸಂದರ್ಭದೊಳಗ ತಾಯಿ ತಂದೆ ಅವರ ನೂರು ಮಂದಿ ಅಣ್ಣತಮ್ಮರಿದ್ರ ಪಾರ್ವತಿಗೆ ಎಲ್ಲರೂ ದುಃಖ ಆಯ್ತು. ಹಂಗಾಕತ್ತಿಲ್ಲ ತಂಗಿ ಸಸ್ಯರ್ನ ನೀವು ಹಂಗ ಬಂದಿರಿ, ಸಸ್ಯರಾಗಿ ಬಂದಿರಿ. ಬರೋ ಮುಂದೆ ತಾಯಿ ತಂದೆ ಒಂದ್ ಸ್ವಲ್ಪ ದುಃಖ ಮಾಡ್ತಾರ. ಯಾಕಂದ್ರ ಹುಟ್ಟಿ ಬೆಳೆದು ಆಡಿ ಬೆಳೆದಿರ್ತಕ್ಕಂಥ ಮನೆಯನ್ನ ಇದು ನನ್ನ ಮಗಳು ಬಿಟ್ಟು ಹೊಟ್ಲಾತ ತಿಳ್ಕೊಂಡು ತಾಯಿ ತಂದೆ ಒಂದ್ ಸ್ವಲ್ಪ ಇಷ್ಟೇ ನೋವಾಗುತ್ತೆ ಮನಸ್ಸಿಗೆ. ಹಂಗ ಮೇನಕಾದೇವಿ ಒಂದ್ ಸ್ವಲ್ಪ ಮನಸ್ಸಿಗೆ ನೋವಾಯ್ತು. ಅಲ್ಲಿರ್ತಕ್ಕಂಥ ಎಲ್ಲ ಏನು ಕೂಡಿದ್ರು ಗಣ್ಯಾತಿ ಗಣ್ಯರು, ಋಷಿ ಮುನಿಗಳು ಎಲ್ಲರೂ ಕೂಡ ಒಂದ್ ಸ್ವಲ್ಪ ಅವರಿಗೆ ಮನಸ್ಸಿಗೆ ದುಃಖ ಅನಿಸ್ತು. ಅಲ್ಲಿ ತಾಯಿ ತಂದೆಗೆ ದುಃಖ ಆಯ್ತು, ಅಣ್ಣತಮ್ಮರಿಗೆ ದುಃಖ ಆಯ್ತು. ಎಲ್ಲರನ್ನ ಅಪ್ಕೊಂಡು ಒಪ್ಪಕೊಂಡು ಏನಪ್ಪಾ ಅಂತ ಕೇಳಿದ್ರ ತಾಯಿನ ಅಪ್ಕೋತಿದ್ಲು, ದುಃಖವನ್ನು ವ್ಯಕ್ತಪಡಿಸಿದ್ಲು, ತಂದೆನ ಅಪ್ಕೋತಿದ್ಲು, ದುಃಖವನ್ನು ವ್ಯಕ್ತಪಡಿಸಿದ್ಲು, ಅಣ್ಣತಮ್ಮರ ಅಪ್ಪಕೊಂಡು ದುಃಖವನ್ನು ವ್ಯಕ್ತಪಡಿಸಿದ್ಲು. ಹಂಗಾಗಿ ಇವ್ರು ದುಃಖ ಪಡೋದು ನೋಡಿ ಶಿವನ ದುಃಖ ಪಡ್ಲಾಕ ಎಂದು ಅರ್ಥ ಪರಮಾತ್ಮ. ಯಾಕ ನಿರ್ಗುಣ ನಿರಾಕಾರವಾಗಿರ್ತಕ್ಕಂಥ ಪರವಸ್ತು ಅಲ್ಲಿ ಕೂತ ಸಭಾದಾಗ ತನ್ನ ಜಾತಿಯನ್ನ ಕೇಳ್ತಾರ, ಕುಲವನ್ನ ಕೇಳ್ತಾರ. ಅವನ ಕುಲ ಇಲ್ಲ, ಜಾತಿ ಇಲ್ಲ, ಹುಟ್ಟಿದ ತಾಯಿ ತಂದೆನೂ ಇಲ್ಲ ಅವನಿಗೆ. ಕೂತ ಸಭಾದಾಗ ತಂದೆ ಕೇಳ್ತಾರ, ಪಾರ್ವತಿ ತಂದೆ ನೀನು ಕುಲ ಯಾವುದು, ಜಾತಿ ಯಾವುದು ಕೇಳಿದ ಶಿವ ಏನೋ ಒಂದು ಗಪ್ಪು ಗಟ್ಕೊಂತಾನೆ. ಯಾಕ ಅವನ ತಾಯಿ ತಂದೆನೇ ಇಲ್ಲ, ಯಾವ ಕುಲ ಯಾವ ಜಾತಿನೇ ಇಲ್ಲ ಅವನಿಗೆ. ಈ ಆಕಾಶಕ್ಕೆ ಯಾವ ಜಾತಿ ಐತ್ರಿ?
ಗಾಳಿಗೆ ಯಾವ ಜಾತಿ ಐತ್ರಿ, ನೀರಿಗೆ ಯಾವ ಜಾತಿ ಐತ್ರಿ, ಕುಲ ಐತ್ರಿ? ಅದರಂತೆ ನಿರ್ಗುಣನಾಗಿರ್ತಕ್ಕಂಥ ಪರಮಾತ್ಮನಿಗೆ ಯಾವ ಜಾತಿ ಇಲ್ಲ. ಪರಮಾತ್ಮ ಯಾಕೆ ಸಗುಣ ರೂಪದ ದೇಹವನ್ನು ಧಾರಣ ಮಾಡ್ಕೊಂಡು ಬಂದ್ರೆ ಭಕ್ತರ ಕಲ್ಯಾಣಕ್ಕಾಗಿ, ಭಕ್ತರ ಭಕ್ತಿ ಶೈತ್ಯದ ಮೇರೆಗೆ. ಗೊತ್ತಾಕತ್ತಿಲ್ರಿ ಅವ? ನೀರ ನಿರಾಕಾರ, ನೀರಿನಲ್ಲಿ ಇರ್ತಕ್ಕಂಥ ಬರ್ಪದ ಗಡ್ಡೆಗಳಾಗಿರ್ತಾವ ನೋಡ್ರಿ, ಅವು ಆಕಾರ. ಎಲ್ಲಿ ಹುಟ್ಟೈತ್ರಿ ಆ ಬರ್ಪದ ಗಡ್ಡೆ? ನೀರಾಗ ಹುಟ್ಟೈತಿ, ಹೌದಿಲ್ರಿ? ನೀರಾಗ ಹುಟ್ಟೈತಿ ಬರ್ಪದ ಗಡ್ಡೆ. ಬರ್ಪದ ಗಡ್ಡೆ ಐತಿ, ಎಲ್ಲ ನೀರನ್ನ ಐತಿ. ಹಂಗ ನಿರ್ಗುಣ ನಿರಾಕಾರ. ಆ ಮತ್ತ ಬರ್ಪದ ಗಡ್ಡೆ ಎಲ್ಲ ಕಾರಣ ಏನ್ರಿ? ಕಾರಣ ಏನ್ರಿ ಅವ? ಅಲ್ಲಿ ತಂಪು ಜಾಸ್ತಿ ಆದಾಗ ನೀರ ಬರ್ಪ.